Kalaburgi ಪರಿಶಿಷ್ಟ ಜಾತಿಗೆ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಒಳಮೀಸಲಾತಿಯ ರೋಸ್ಟರ್ ಬಿಂದುವಿನಲ್ಲಾದ ಅನ್ಯಾಯ ಸರಿಪಡಿಸಿ ಹಳೆ ಮೀಸಲಾತಿಯನ್ವಯ ನೇಮಕಾತಿ ಪ್ರಾರಂಭಿಸಬೇಕೆಂದು ಆಗ್ರಹಿಸಿ ಒಳಮೀಸಲಾತಿ ಬಲಗೈ ಹೋರಾಟ ಸಮಿತಿಯಿಂದ ನಗರದ ಡಿಸಿ ಕಚೇರಿ ಮುಂದೆ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ಅಂಬರಾಯ ಅಷ್ಟಗಿ, ಅರ್ಜುನ ಭದ್ರೆ, ಎಸ್ಎಸ್ ತಾವಡೆ, ವಿಶಾಲ ದರ್ಗಿ, ಹಣಮಂತ ಬೋಧನ, ದೇವಿಂದ್ರ ಸಿನ್ನೂರ, ದಿನೇಶ ದೊಡ್ಡಮಿ, ಗುಂಡಪ್ಪಲಂಡನಕರ್, ಮಂಜುನಾಥ ಭಂಡಾರಿ, ಡಾ. ಪ್ರಕಾಶ ಕಮಲಾಪುರ, ಎ ಬಿ ಹೊಸಮನಿ, ಸಂತೋಷ ಮೇಲ್ಮನಿ ಮತ್ತಿತರರಿದ್ದರು.
Kalaburgi ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳೋದ್ರ ಮೂಲಕ ಸರ್ಕಾರಕ್ಕೆ ಏನು ಬಲಗೈ ಸಮುದಾಯಕ್ಕೆ, ವಲಯ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯವನ್ನು ಸರಿಪಡಿಸಬೇಕು, ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಹೋರಾಟ ಮಾಡಿರ್ತಕ್ಕಂಥದ್ದು. ಇವತ್ತು ನಾವು ವಲಯ ಸಮುದಾಯದವರು ಯಾವುದೇ ಜಾತಿ, ಯಾವುದೇ ಗುಂಪಿನ ವಿರೋಧಿಗಳಲ್ಲ. ಇವತ್ತು ಕೆಲವರು ವಾದ ಮಾಡ್ತಾ ಇದ್ದಾರೆ, ಅವ್ರು ಭಾಳ ತೊಗೊಂಡಿದ್ದಾರೆ, ಇವಾಗ ನಮಗೆ ಅವಕಾಶ ಕೊಡ್ಬೇಕಂತೇಳಿ. ನಿಮ್ಗೆ ಯಾರು ತೊಗೊಳಕ್ ಬೇಡ ಅಂತ ಹೇಳಿದಿಲ್ಲ, ನಿಮ್ಗೆ ಯಾರು ಓದಬೇಡ ಅಂತ ಹೇಳಿದಿಲ್ಲ. ಎಲ್ರಿಗೂ ಸಮಾನ ಅವಕಾಶ ಇತ್ತು ಓದ್ಲಿಕ್ಕೆ, ಅವಕಾಶಗಳು ಪಡ್ಕೊಳಕ್ಕೆ. ಆದ್ರೆ ನೀವು ಓದಿಲ್ಲ, ಮುಂದೆ ಬಂದಿಲ್ಲ, ಅವಕಾಶಗಳು ಪಡ್ಕೊಂಡಿಲ್ಲ, ಅದು ನಿಮ್ಮ ತಪ್ಪು. ಆದರೂ ಅದೇ ನಿಟ್ಟಿನಲ್ಲಿ ನಾವೇನು ಭಾಳ ಮುಂದುವರೆದಿಲ್ಲ. ನಮ್ಮ ಪರಿಸ್ಥಿತಿ ನಿಮ್ಮ ಪರಿಸ್ಥಿತಿ ಒಂದೇ ಅದ. ಆದರೂ ಕೂಡ ನೀವೇನು ಹೇಳ್ತಾ ಇದ್ದೀರಿ, ಅವ್ರು ಮುಂದುವರೆದಾರ, ಅವ್ರಿಗೆ ಸ್ವಲ್ಪ ಕಮ್ಮಿ ಕೊಡ್ರಿ, ನಾವು ಮುಂದುವರೆದೀವಿ, ಇನ್ನು ಹಿಂದುಳಿದಿದ್ದೀವಿ, ನಮಗೆ ಜರ ಹೆಚ್ಚು ಕೊಡ್ರಿ ಅಂತಕ್ಕಂಥ ನಿಮ್ದೇನು ವಾದ ಅದಲ್ಲ, ಅದು ವಿತಂಡ ವಾದ ಅದ. ನಾವು ಹೇಳ್ಬೇಕಾಗ್ತದ, ನಾವು ವಿರೋಧಿಗಳು ಅಲ್ಲ ಅಂದ್ರೂ ನಮ್ಮ ಹಕ್ಕಿನ ಪ್ರಶ್ನೆ ಬಂದಾಗ, ನಮ್ಮ ಪಾಲಿನ ಪ್ರಶ್ನೆ ಬಂದಾಗ ನಮ್ಮ ಪಾಲು ನಮಗೆ ಸಿಗಲೇಬೇಕು. ಬೇರೆ ಯಾರ್ದು ನಾವು ಕಿತ್ಕೊಂಡಿಲ್ಲ. ನಾವು ಓದಿದ್ದೀವಿ, ನಾವು ಮುಂದೆ ಬಂದಿದ್ದೀವಿ. Because of Doctor Baba Saheb Ambedkar ನಾವು ವಿದ್ಯಾವಂತರಾಗಿರ್ಬೋದು, ಕೆಲವು ಹುದ್ದೆಗಳು ಪಡ್ಕೊಂಡಿರ್ಬೋದು, ಅದು ನಮ್ಮ ತಪ್ಪಲ್ಲ. ಓದದೇ ಇರೋದು, ಮುಂದೆ ಬರದೇ ಇರೋದು ನಿಮ್ಮ ತಪ್ಪು. ಈಗ ವಲಯ ಸಮುದಾಯದಲ್ಲೂ ಬಹುಸಂಖ್ಯಾತರು ಓದಿಲ್ಲ, ಅವಿದ್ಯಾವಂತರ, ಯಾವ್ಯಾವುದೋ ಕಾರಣಕ್ಕೆ ಶಾಲೆಗೆ ಹೋಗಿಲ್ಲ, ಅವ್ರು ಹಿಂದಾರ. ಅದಕ್ಕೆ ಓದ್ದವ್ರ ಕಾರಣ ಅಥವಾ ಈಗ ಹುದ್ದೆಯಲ್ಲಿ ಇರ್ತಕ್ಕಂಥವ್ರ ಕಾರಣ. ಅದಕ್ಕೆ ದಯಮಾಡಿ ಈ ವಿಷಯದಲ್ಲಿ ಮಾನ್ಯ ಏನು ವಲಯ ಸಂಬಂಧಿತ ಮಂತ್ರಿಗಳಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರಾಗಿರ್ಬೋದು, ಡಾಕ್ಟರ್ ಎಸ್ ಸಿ ಮಹದೇವಪ್ಪರಾಗಿರ್ಬೋದು, ಡಾಕ್ಟರ್ ಜಿ ಪರಮೇಶ್ವರಪ್ಪ ಅವರು, ಅನೇಕ ನಮ್ಮ ಜನ ಶಾಸಕರಿದ್ದಾರೆ. ಅವರೆಲ್ಲ ಒಗ್ಗೂರ್ಲಿಂದ ಸಮಾಜದ ಹಿತ ಬಂದಾಗ, ಸಮಾಜದ ಪ್ರಶ್ನೆ ಬಂದಾಗ ಎಲ್ಲರೂ ಸಮಾಜದ ಪರವಾಗಿ ನಿಲ್ಲಬೇಕು. ಇಲ್ಲದೆ ಹೋದರೆ ಈ ಚಳವಳಿ ಉಗ್ರ ಸ್ವರೂಪ ತಾಳ್ತದ. ಇವತ್ತು DC office ಮುಂದೆ ಮಾಡೀವಿ, ನಾಳೆಗೆ ನೀವು ಎಷ್ಟೇ ವಿರೋಧ ವ್ಯಕ್ತಪಡಿಸಿದ್ರು ನಿಮ್ಮ ಮನೆ ಮುಂದೆ ಮಾಡ್ಬೇಕಾಗ್ತದ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನಾವು ಒಳ ಮೀಸಲಾತಿ ಸಲುವಾಗಿ ನಮ್ಮ ಜನರೆಲ್ಲ ಎಲ್ಲ ಬಡಾವಣೆ ಎಲ್ಲ ಎಲ್ಲ ಕಡೆದು ಬಂದು ಸೇರಿದ್ರಿ, ತಮ್ಮೆಲ್ಲರೂ ಧನ್ಯವಾದ ಹೇಳ್ತೀನಿ. ಈ ಪತ್ರಿಕೆ ಮುಖಾಂತರ ಒಂದು ನಮ್ಮ ಪ್ರಿಯಾಂಕ್ ಸಾಹೇಬ್ರಿಗೆ ಒಂದು ಮನವಿ ಇದೆ. ಈಗಾಗಲೇ ತಾವು ಸುಧಾರಿಸ್ಕೋರಿ. ಯಾಕಪ್ಪ ಅಂತಂದ್ರೆ ನೀವು ಎಲ್ಲ ಇಶ್ಯೂ ಸದನದಲ್ಲಿ ಏನು ಮಾತಾಡ್ತೀರ ಅಂದ್ರೆ ಎಲ್ಲ ನಮ್ಮ ರಾಜ್ಯಕ್ಕೆ ಬೇಕಾಗಿದ್ದು ಎಲ್ಲ ಇಶ್ಯೂ ಮಾತಾಡ್ತೀರಿ. ನೀವು ಯಾವಾಗ ಮಾತಾಡ್ತೀರಿ ವಿಧಾನಸೌಧದಲ್ಲಿ ಹೊರಗಾಲಿ ಸಂವಿಧಾನ ಬುಕ್ ಹಿಡ್ಕೊಂಡ್ ಹೋರಾಟ ಮಾಡ್ತೀರಿ. ನಮ್ಮ ಸಲುವಾಗಿ ಯಾಕೆ ಹೋರಾಟ ಮಾಡ್ತಾ ಇಲ್ಲ ತಾವು? ಒಂದ್ ವೇಳೆ ಮುಂದ್ ಬರೋ ದಿನಗಳಲ್ಲಿ ಏನಾದರೂ ಈ ಹೋರಾಟ ರಾಜ್ಯದ ಎಲ್ಲ ನಿಮ್ಗೆ ಸಂಬಂಧ ಇರ್ಲಾರ್ದು ಮಾತಾಡ್ತೀರಿ, ಎಲ್ಲಾನು ಮಾತಾಡ್ತೀರಿ. ನಿಮ್ಮದೇ ನಿಮ್ಮ ಜನರಿಗೆ ಏನ್ ಅನ್ಯಾಯ ಅಲ್ಲತ್ತ, ಏನ್ ಸುದ್ದಿ ಏನಿಲ್ಲ, ತಾವು ಯಾಕೆ ಕಣ್ಣು ಮುಚ್ಕೊಂಡು ಕೂತೀರಿ? ಸರ್ ಸಚಿವರೇ, ದಯವಿಟ್ಟು ಈ ಪತ್ರಿಕೆ ಮುಖಾಂತರ ಹೇಳ್ತೀನಿ, ಮುಂಬರೋ ದಿನಗಳಲ್ಲಿ ತಾವೆಲ್ಲ ಒಳ್ಳೆ ರೀತಿಯಾಗಿ ವರ್ತನೆ ಮಾಡ್ರಿ. ಯಾಕಂದ್ರೆ ನಮ್ಮ ಜನರಿಗೆ ಅಂತಂದ್ರೆ ನೀವು ಬರೀ ಓಟ್ ಹಾಕೋ ಸಲ ಕಟ್ಟೆ ಇಟ್ಕೊಂಡ್ರಿ, ನೀವು ಓಟ್ ಹಾಕೋ ಸಲ ಇಟ್ಕೊಂಡ್ರಿ. ಯಾವುದೇ ರೀತಿ ಅಂತ ಎಲ್ಲೂ ನಮ್ಮ ಜನರಿಗೆ ಒಂದೇ ಒಂದು ಹೆಲ್ಪ್ ಮಾಡಿದ್ ನಾವು ಯಾರು ನೋಡಿಲ್ಲ. ಬಟ್ ಮುಂದೆ ಏನು ಮಾಡ್ತೀರೋ ಗೊತ್ತಿಲ್ಲ. ದಯವಿಟ್ಟು ಈ ಪತ್ರಿಕೆ ಮುಖಾಂತರ ಹೇಳ್ತೀನಿ, ತಾವು ದಯವಿಟ್ಟು ಮುಂಬರೋ ದಿನಗಳಲ್ಲಿ ಮುನ್ನೆಚ್ಚರಿಕೆ ಕೊಡ್ತಿದ್ದೀರಿ. ಒಂದ್ ವೇಳೆ ಒಂದ್ ವಾರದಲ್ಲಿ ಇದು ಏನಾದರೂ ಸರಿಪಡಿಸಿಲ್ಲಪ್ಪ ಅಂತಂದ್ರೆ ಮುಂದೆ ಬರೋ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮುಖಂಡರು ಗಲ್ಲಿ ಗಲ್ಲಿಗಳಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ ಮೀಟಿಂಗ್ ಮಾಡಿ ನಮ್ಮನ್ನು ಎಮೋಷನಲ್ ಮಾಡಿದರು. ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಏನಾಯ್ತು, ಇಡೀ ನಮ್ಮ ಸಮುದಾಯದ ಒಂದು ಬೆನ್ನಿಗೆ ಚೂರಿ ಹಾಕಂತ ಕೆಲಸ ಮಾಡಿದೆ. ಅದಕ್ಕೆ ದಯವಿಟ್ಟು ನಮ್ಮ ಎಲ್ಲಾ ನಾಯಕರುಗಳು ಪಕ್ಷವನ್ನು ಬಿಟ್ಟು ಪಕ್ಷಾತೀತವಾಗಿ ಸಂಘಟನೆ ಮುಖಂಡರು ಕೂಡ ಹೇಳ್ತಾ ಇದ್ದೀನಿ, ರಾಷ್ಟ್ರದಲ್ಲಿ ಯಾವುದೇ ರೀತಿ ಹೋರಾಟಗಳಾದ್ರೂ ಕೂಡ, ಯಾವುದೇ ಅನ್ಯಾಯ ಆದ್ರೂ ಕೂಡ Kalaburgi ಗೆ ಪ್ರಥಮವಾಗಿ ನೀವು ರೋಡಿಗೆ ಸ್ಟ್ರೈಕ್ ಮಾಡ್ತೀರಿ. ಅದು ನಿಮ್ಮದೇ ಸಮುದಾಯಕ್ಕೆ ಅನ್ಯಾಯ ಆದಾಗ ಯಾಕೆ ನೀವು ಮೈ ನುಡಿಸಿರಿ? ಮೌನ ವಹಿಸುವ ಕಾರಣವೇನು? ಅದಕ್ಕೆ ದಯವಿಟ್ಟು ಈಗಲಾದ್ರೂ ತಾವುಗಳು ಎಚ್ಚೆತ್ತುಕೊಂಡು ಮುಂಬರುವ ರೀತಿಯಲ್ಲಿ, ಅಂದ್ರೆ ಫಸ್ಟ್ ನಮ್ಮ ಕಂಡೀಷನ್ ಬೇಕೀಗ ಪ್ರವರಿ ABC ಬರುವಂತ ಜಾತಿ ಪ್ರಮಾಣ ಪತ್ರವನ್ನು ಕೂಡಲೇ ಅದನ್ನು ರದ್ದುಪಡಿಸಬೇಕು. ಎರಡನೇದಾಗಿ ಈ ಏನು ರೋಸ್ಟ್ ಬಿಂದು ಅದಲ್ಲ, ಈ ಹೆಂಗ್ ಮೊದಲು ಹೆಂಗಿತ್ತು 7 1 7 13 21 ಇತ್ತು. ಆದ್ರೆ ಈಗ ಏನಾಗ್ಯದ 1 9 ಆಗ್ಯದ. ಒಂದು ಪೋಸ್ಟ್ ಹೋದಾಗ 9 ಪೋಸ್ಟಿಗೆ ನಾವು ಬರ್ತೀವಿ. ಅದರ ಅರ್ಥ 1ರಿಂದ 9ರ ಒಳಗೆ ಥರ್ಡ್ B 2A ಎಲ್ಲ ಬರ್ತಾವ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಹೋರಾಟ ಮಾಡಿ. ಇವತ್ತಿನ ಒಂದು ಆರಂಭದಲ್ಲಿ ತರಾತುರಿ ಕರೆದಂತ ಬೋಧನ್ಕರ್ ಅವರು ಮತ್ತು ಭದ್ರೇ ಅಣ್ಣವರು ಮತ್ತು ಕೋಣೇಕರ್ ಅವರು, ಲಂಡನ್ಕರ್ ಅವರು ಎಲ್ಲರೂ ಕುಡ್ಕೊಂಡು ಒಂದು ತರಾತುರಿ ಕರೆದು ಕೂಡ ಈ ಕಾರ್ಯಕ್ರಮ ಭಾಗವಹಿಸ್ತೀರಿ. ಇದೇ ರೀತಿ ಕೂಡ ಮುಂದೆ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಕ ತಾವೆಲ್ಲರೂ ಕೈ ಜೋಡಿಸ್ತೀನಿ ಹೇಳ್ತಾನೆ.